ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಗಾಂಧೀಜಿ ಮಾಡಿದ ಐತಿಹಾಸಿಕ ತಪ್ಪುಗಳಲ್ಲಿಂತ ನಾವು ಇವತ್ತು ಅನುಭವ ಮಾಡ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ಯುವಕರು ತಿಳಿದುಕೊಳ್ಬೇಕು. ಗಾಂಧೀಜಿ ಮಾಡಿದ ಐತಿಹಾಸಿಕ ಅನೇಕ ತಪ್ಪುಗಳು. ಗಾಂಧಿ ವಿರೋಧಿಗಳೆಲ್ಲ ನಾವು ಗಾಂಧಿ ವಿರೋಧ ಮಾತಾಡ್ತಾ ಇಲ್ಲ. ನೀವು ಅನ್ಕೊಂಡಿರ್ಬೋದು ಇವರೆಲ್ಲ ಗಾಂಧಿ ವಿರೋಧ ಮಾತಾಡ್ತಾರೆ ಅಂತೇಳಿ. ನಾವು ಗಾಂಧಿಗೆ ಪೂಜ್ಯರಂತೇಳಿ ಭಾವನೆ ಮಾಡ್ತೀವಿ, ಆದರೆ ಐತಿಹಾಸಿಕವಾಗಿ ತಪ್ಪು ಮಾಡಿದ್ದಾರೆ. ವ್ಯಕ್ತಿ ಪರಿಪೂರ್ಣ ಅಲ್ಲ. ಯಾವುದೇ ವ್ಯಕ್ತಿ ಜನ್ಮ ತಗೊಂಡ ಮೇಲೆ ಆ ವ್ಯಕ್ತಿ ಪರಿಪೂರ್ಣವಾಗಿ ಇರಲಿಕ್ಕೆ ಸಾಧ್ಯ ಇಲ್ಲ. ಧರ್ಮರಾಜ ಬಗ್ಗೆ ಯಾದವರು ಹೇಳಿದ ಮಾತು, ಕೃಷ್ಣ ನಾವು ಧರ್ಮರಾಜ ಸೈನಿಕವಾಗಿ ಸಪೋರ್ಟ್ ಮಾಡಬೇಕು, ಯುದ್ಧದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿದಾಗ ಯಾದವರು ಹೇಳ್ತಾರೆ ಧರ್ಮರಾಜ ಪರಿಪೂರ್ಣ ಅಲ್ಲ, ಧರ್ಮರಾಜ ಮಾಡಿದ ತಪ್ಪಲಿಂತ ಇವತ್ತಿನ ದಿವಸ ಇತಿಹಾಸ ಬದಲಿ ಆಗ್ತಾ ಇದೆ, ಲಕ್ಷಾಂತರ ಜನರು ಸಾಯ್ತಾ ಇದ್ದಾರೆ. ಧರ್ಮರಾಜ ಏನು ತಪ್ಪು ಮಾಡಿದ ಅಂತಂದ್ರೆ ಜೂಜಾಡಿದ್ದು ತಪ್ಪು. ಧರ್ಮರಾಜಗೆ ತಿಳಿತಿದ್ದಿಲ್ಲ ಜೂಜ ಆಡಬಾರ್ದು ಎಂಬುದು, ಧರ್ಮ ಧರ್ಮ ಗುರುತಿಲ್ಲ, ಆಡಿದ ಆಡಿದ್ರೆ ಆಡಿದ, ಹೆಣತಿನ್ನಾದ್ರಳ ಪಣದಲ್ಲಿಟ್ಟ, ಅದು ಮಾಡಿದ ತಪ್ಪು ಅಂತ ಹೇಳಿ ನೋಡ್ರಿ ಕೃಷ್ಣಗೆ ಯಾದವರು ಹೇಳಿದ್ದಾರೆ. ಅಂದ್ರೆ ಎಂಥ ಮಹಾನ್ ವ್ಯಕ್ತಿನೇ ಇರಲಿ, ತಪ್ಪುಗಳು ಮಾಡಿದಾಗ ಇದೊಂದು ಇತಿಹಾಸ. ಆ ಇತಿಹಾಸ ನಾವು ಸ್ಮರಣೆ ಮಾಡ್ಕೋಬೇಕು, ಜ್ಞಾಪಕ ಇಟ್ಕೊಳ್ಬೇಕು. ಅದೇ ಪ್ರಕಾರ ನಮ್ಮ ದೇಶದ ಯುವಕರು ಗಾಂಧಿ ಮಾಡಿದ ತಪ್ಪುಗಳನ್ನು ಸಹಿತ ಜ್ಞಾಪಕ ಇಟ್ಕೋಬೇಕು. ಗಾಂಧಿ ಅಂದ ತಕ್ಷಣ ಓ ಓ, ಓ, ಓ ಅಂತೇಳಿ ದೊಡ್ಡ ಪ್ರಮಾಣದ ಗಾಬರಿ ಆಗೋದ ಅವಶ್ಯಕತೆ ಇಲ್ಲ. ಗಾಂಧಿ ಅನೇಕ ತಪ್ಪುಗಳನ್ನು ಮಾಡಿದರು. 15 AICCಗಳು ವಲ್ಲಭಾಯ್ ಪಟೇಲ್ ಪ್ರಧಾನಮಂತ್ರಿ ಆಗಲಿ ಅಂತೇಳಿ ನಿರ್ಣಯ ಗಾಂಧೀಜಿ ಕಾಯ ಕೊಟ್ರೆ 12 ಮಂದಿ ಅದರಲ್ಲಿ ಪಟೇಲ್ರಿಗೆ ಕೊಟ್ಟಿದ್ರು, ಇಬ್ಬರು ಕೃಪಲಾನಿ ಕೊಟ್ಟಿದ್ರು, ಒಬ್ಬರು ಪಟ್ಟಾಭಿ ಸೀತಾರಾಮಯ್ಯ ಕೊಟ್ಟಿದ್ರು. ಆದ್ರೆ ಗಾಂಧೀಜಿ ನಿರ್ಣಯ ಮಾಡಿಬಿಟ್ರು, ಏಕಪಕ್ಷೀಯ ನಿರ್ಣಯ, ನೆಹರೂನೇ ಆಗ್ತಾನೆ ಪ್ರಧಾನಮಂತ್ರಿ ಅಂತೇಳಿ. ಅದು ಹಿಡಿಸಲಿಲ್ಲ. ಆ ಮಮ್ಮದಲ್ಲಿ ಜಿನ್ನಾಗದ ಡೈರೆಕ್ಟ್ ಆಕ್ಷನ್ ಅಂತೇಳಿ ನೌಖಾಲಿ ಒಳಗೆ, ಬಂಗಾಲ ಒಳಗೆ ಹಿಂದೂ ಮುಸ್ಲಿಂ ದಂಗಗಳಾಗಿ ಹೋಗ್ಬಿಟ್ಟು ದೇಶದಲ್ಲಿ ಎಲ್ಲ ಕಡೆ. ಆದರೂ ಆತನ ಜಿದ್ದು ಹಿಡ್ಕೊಂಡು ಪ್ರಧಾನಮಂತ್ರಿ ಮಾಡಿದ್ರು. ಅಂಬೇಡ್ಕರ್ ಅವರು ಒಂದು ಕಡೆ ಬರೀತಾರೆ, ನಾನು ಒಂದು ಸಲ ನೆಹರೂನು ಗಾಂಧೀಜಿ ಸತ್ಯಾಗ್ರಹ ಕೂತಾಗ ನಾನೇ ಹಿಂದಕ್ಕೆ ಸರ್ಕೊಂಡೆ, ಒಮ್ಮೆ ಅಸತ್ಯ ಗೆದಿಲಿ ಅಂತೇಳಿ. ಅದು ಸತ್ಯಕ್ಕಾಗಿ ಆತ ಕೂತಿದ್ದಿಲ್ಲ, ಅಸತ್ಯಕ್ಕೆ ಇದು ಮಾಡ್ಲಿಕ್ಕೆ ಕೂತಿದ್ದ ನೆಹರು ಗಾಂಧಿ ಅಂತೇಳಿ ಅಂಬೇಡ್ಕರ್ ಅವರು ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ. ಅದೇ ಪ್ರಕಾರ ಆಚಾರ್ಯ ಕೃಪಲಾನಿ ಅವರು ಬರೆದಿದ್ದಾರೆ, Gandhi life history and his thoughts ಅಂತೇಳಿ ಪುಸ್ತಕದಲ್ಲಿ ಅವರು ಕೃಪಲಾನಿ ಬರೀತಾರ, ನೆಹರು ಮಾಡಿದ ಐತಿಹಾಸಿಕ ತಪ್ಪು, ನೆಹರೂನ ಪ್ರಧಾನಮಂತ್ರಿ ಮಾಡಿದ್ದು ಗಾಂಧಿ ಮಾಡಿದ ತಪ್ಪು, ಗಾಂಧೀಜಿ ಮಾಡಿದ ತಪ್ಪನ್ನೇ ಅದರಲ್ಲಿ ಬರೆದಿದ್ದಾರೆ ಅವರು ಗಾಂಧಿ ಥಾಟ್ಸ್ ಒಂದು ಪುಸ್ತಕದಲ್ಲಿ. ಅದೇ ಪ್ರಕಾರ ರಾಜೇಂದ್ರ ಬಾಬು ಅವರು ಹೇಳ್ತಾರೆ, ಮಹಾತ್ಮ ಗಾಂಧಿ ಒಂದು ಐತಿಹಾಸಿಕ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ನೆಹರು ಪ್ರಧಾನಮಂತ್ರಿ ಆದ್ರೆ ಆತ ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ಓದಿದ್ದಾನೆ. ಆತ ನಮ್ಮ ದೇಶದ ಸಂಸ್ಕೃತಿ, ಸಭ್ಯತಾ, ಸನಾತನ ಧರ್ಮ, ಹಿಂದೂ ಧರ್ಮದ ಬಗ್ಗೆ ಆತ ಏನೂ ಗುರುತಿಲ್ಲ, ಹಾಗೆ ವಿರೋಧ ಇದೆ. ಅದೇ ಪಟೇಲ್ ಆಗಿದ್ದರೆ ಇದಕ್ಕೆ ಯಾವುದೂ ಇರ್ತಿದ್ದಿಲ್ಲ ಅಂಥೇಳಿ ಡಾಕ್ಟರ್ ರಾಜೇಂದ್ರ ಬಾಬು ಅವರು ಹೇಳಿದ ಮಾತುಗಳು. ಇವರೆಲ್ಲರೂ ಹೇಳಿದ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳು, ನಾನು ಹೇಳ್ತಕ್ಕಂಥದ್ದಲ್ಲ. ನೀವು ಇತಿಹಾಸ ನೋಡ್ರಿ, ಗೂಗಲ್ನಲ್ಲಿ ಸರ್ಚ್ ಮಾಡಿ ನೋಡ್ರಿ, ಗಾಂಧಿ ಬಗ್ಗೆ ಎಷ್ಟು ಆರ್ಟಿಕಲ್ಸ್ ಬರ್ತಾವೆ, ಎಷ್ಟು ಮಂದಿ ದೊಡ್ಡ ದೊಡ್ಡವರು ಒಂದು ಥಾಟ್ಸ್ ಬರೆದಿದ್ದಾರೆ. ಇರ್ವಿನ್ ಅಂತಕ್ಕಂಥ ಒಬ್ಬ ಬ್ರಿಟಿಷ್ ಅಧಿಕಾರಿ ಗಾಂಧೀಜಿ ಜೊತೆ ಮೀಟಿಂಗ್ ಇತ್ತು. ಸುಖದೇವ್ ರಾಜ್ಗುರು ಭಗತ್ ಸಿಂಗ್ಗೆ ಫಾಸಿ, ಅದರ ಬಗ್ಗೆನೇ ಮಾತಾಡ್ತಾನ ಗಾಂಧಿ ಅಂತ ತಿಳ್ಕೊಂಡಿದ್ರು. ಗಾಂಧೀಜಿದು ಮತ್ತು ಬ್ರಿಟಿಷ್ ಅಧಿಕಾರಿಗಳ ಮೀಟಿಂಗ್ ಇತ್ತು. ಗಾಂಧೀಜಿ ಬಂದರು ಸಮಯಕ್ಕೆ ಇರ್ವಿನ್ ಕೂಡ ಬಂದ. ಇರ್ವಿನ್ ತನ್ನ ಪುಸ್ತಕದಲ್ಲಿ ಬರಿತಾನ, ಮೊದಲನೇ ಪ್ರಶ್ನೆ ಗಾಂಧೀಜಿ ಅವರು ಫಾಸಿ ರದ್ದು ಮಾಡಂತ ಕೇಳ್ತಾನಂತ ನಾವು ಅನ್ಕೊಂಡಿದ್ದೆವು. ಆದ್ರೆ ಗಾಂಧೀಜಿ ಮೀಟಿಂಗ್ ಕೊನೆವರೆಗೆ ಆ ಪ್ರಶ್ನೆನೇ ಎತ್ತಲಿಲ್ಲ, ಭಗತ್ ಸಿಂಗ್ ಬಗ್ಗೆ ಮಾತಾಡಲಿಲ್ಲ. ನಾನೇ ಕೊನೆಯಾಗಿ ಉತ್ಸಾಹದಿಂದ ಕೇಳಿದೆ, ಗಾಂಧೀಜಿ ನೀವು ಕೇಳ್ತೀರ ಅಂತ ಅನ್ಕೊಂಡಿದ್ದೆವು, ಯಾಕೆ ಕೇಳಲಿಲ್ಲ ಅಂದ್ರೆ ಗಾಂಧೀಜಿ ಹೇಳಿದ ಮಾತು, it is your law and order problem, ಅದು ನಿಮ್ಮ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್, ನನಗೆ ಸಂಬಂಧ ಇಲ್ಲ ಅಂತ ಹೇಳಿ. ಈತ ಹೇಳಿದ ಮಾತು ಬ್ರಿಟಿಷ್ ಅಧಿಕಾರಿ ಇರ್ವಿನ್ ತನ್ನ ಪುಸ್ತಕದಲ್ಲಿ ಬರೀತಾನೆ. ಗಾಂಧೀಜಿ ಭಗತ್ ಸಿಂಗ್ ಬಗ್ಗೆ ಹೇಳಿದ್ರೆ ಭಗತ್ ಸಿಂಗ್ ಫಾಸಿ ನಿಂದಿರ್ತಿತ್ತು ಅಂತ ಹೇಳ್ತಾನ ಆತ ಇರ್ವಿನ್. ಆದರೂ ಗಾಂಧೀಜಿ ಕೇಳಲಿಲ್ಲ. ಗಾಂಧೀಜಿ ನೆಹರೂನ ಉದ್ದೇಶಪೂರ್ವಕವಾಗಿ ಮಾಡಿದರು. ಅವರ ಸಂಬಂಧ ಗಾಂಧಿ ದೇವರಾಗಬೇಕಾಗಿತ್ತು, ನೆಹರು ಅಧಿಕಾರ ಚಲಾಯಿಸಬೇಕಾಗಿತ್ತು. ಇವತ್ತಿನ ದಿವಸ ಗಾಂಧಿನ ದೇವರಂತೇಳಿ ಎಲ್ಲರೂ ಪೂಜೆ ಮಾಡ್ತಾರೆ. ನಮ್ಮ ಬಗ್ಗೆ ಅವ್ರ ಬಗ್ಗೆ ಏನಿಲ್ಲ. ಅಹಿಂಸೋ ಪರಮೋ ಧರ್ಮ, ಇದು ಯಾರು ಹೇಳಿದ್ದು? ಕೃಷ್ಣ ಹೇಳ್ತಾನ, ಅಹಿಂಸೋ ಪರಮೋ ಧರ್ಮ ಕರೆಕ್ಟೇ, ಆದ್ರೆ ಧರ್ಮ ಹಿಂಸೋ ತಥೈವಚ. ನಿಮ್ಮ ಹೆಂಡತಿನ ಯಾರೋ ಕೈ ಹಿಡಿದು ಹಿಡ್ಕೊಂಡೋಗಿ ನಿಮ್ಮ ಹೆಂಡತಿನ ಯಾರೋ ಬಸ್ ಸ್ಟ್ಯಾಂಡ್ದಾಗ ಚೇಡಾಸ್ದಾಗ ಕೂಡ ಅಹಿಂಸೋ ಪರಮೋ ಧರ್ಮ ಅಂತೇಳಿ ಕೊಡ್ತೀರಾ, ಒಂದು ಕಪಾಳಕ್ಕೆ ಹೊಡಿತೀರಾ ಅವನಿಗೆ. ಧರ್ಮ ಹಿಂಸೋ ತಥೈವಚ, ಧರ್ಮಕ್ಕಾಗಿ ಹಿಂಸೆ ಮಾಡೋದು ಅದಕ್ಕಿಂತ ದೊಡ್ಡದು. ಇದು ನಮ್ಮ ಕೃಷ್ಣ ಹೇಳಿದ ನೀತಿ. ಆದ್ರೆ ಗಾಂಧೀಜಿ ನಮಗೆಲ್ಲ ತಪ್ಪು ಹಾದಿ ಹಿಡಿಸ್ಬಿಟ್ರು. ನಮ್ಮ ದೇಶದ ಎಲ್ಲ ಇತಿಹಾಸನ ಬದಲಿ ಆಗಿಬಿಡ್ತು. ನೆಹರೂನ್ ಕೈಯಾಗ ಕೊಟ್ಟು ನೆಹರೂನ್ನೆಲ್ಲ ಭ್ರಷ್ಟ ಸಂಸ್ಕೃತಿ, ಅಥವಾ ಎಲ್ಲ ಹಿಂದೂ ವಿರೋಧಿ ಸಂಸ್ಕೃತಿ, ನಾಸ್ತಿಕ ಸಂಸ್ಕೃತಿ, ಬ್ರಿಟಿಷ್ ಸಂಸ್ಕೃತಿ, ಲಾರ್ಡ್ ಮೌಂಟ್ ಬ್ಯಾಟನ್ ಜೊತೆಗೆ ಆತನ ಸಂಬಂಧಗಳು, ಅವ್ರ ಹೆಂಡಂದ್ರ ಜೊತೆ ಇದನ್ನ ಸಂಬಂಧಗಳು ಏನಿತ್ತು ಅಂತೇಳಿ ಎಲ್ಲರಿಗೂ ತೆರೆದಂಥ ಪುಸ್ತಕ. ನೀವು ಇಂಟರ್ನೆಟ್ನಲ್ಲಿ ಹೊಡೆದ್ರೆ ಆತನ ಚರಿತ್ರೆ ಎಲ್ಲ ಬರ್ತದೆ, ಆತನ ಡೆತ್ ಹೆಂಗಾಯ್ತು ಎಂಬುದು ಕೂಡ ಬರ್ತದೆ. ಅಂಥ ಮನುಷ್ಯ 17 ವರ್ಷ ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿ ಆಗಿದ್ದ. The Discovery of India Nehru ಬರೆದಂಥ ಪುಸ್ತಕ. ಅದರಲ್ಲಿ ನೆಹರು ಬರಿತಾನ ಒಂದು ಕಡೆ, ಅದು ಆಚಾರ್ಯ ವಿನೋಬಾ ಭಾವೆ ಅವರಿಗೆ ಕೊಡ್ತಾರೆ ನೆಹರು, ನೋಡ್ರಿ ವಿನೋಬಾಜಿ ಇದು ಓದಿ ಏನಾದರೂ ತಪ್ಪಿದೇನು ಹೇಳ್ರಿ ಅಂತೇಳಿ. ಸ್ವಲ್ಪ ಮಟ್ಟಿಗೆ ಓದಿ ಅವ್ರು ಒಂದೇ ಕಡೆ ಅಂಡರ್ಲೈನ್ ಮಾಡ್ತಾರೆ, ನೆಹರು ನೀನು ಅದರಲ್ಲಿ ಬರೆದಿದ್ದಿ the great ಅಕ್ಬರ್ನ ಕಾಲಕ್ಕೆ ಸೂರ್ದಾಸ್ ಅಂತಕ್ಕಂಥ ಒಬ್ಬ ಸಂತರು ಆಗಿ ಹೋದ್ರು ಅಂತ ಬರೆದಿದ್ದೀರಿ, ಇದು ತಪ್ಪು. The great Surdas ಅವರ ಕಾಲಕ್ಕೆ ಮಾಮೂಲಿ ಅಕ್ಬರ್ ಎಂಬ ರಾಜ ಇದ್ದ ಅಂತ ಬರಿಬೇಕಾಗಿತ್ತು. ಅಕ್ಬರ್ನ ಗ್ರೇಟ್ ಮಾಡಿದ್ದೀರಿ, ನಮ್ಮ ಸಂತರನ್ನ ಕಮ್ಮಿ ಮಾಡಿದ್ದೀರಿ ಅಂತ ಹೇಳಿ ಅಂಡರ್ಲೈನ್ ಮಾಡಿ ಆಚಾರ್ಯ ವಿನೋಬಾ ಭಾವೆ ಕೊಟ್ಟಿದ್ರು. ಅದು ಇವ್ರ ಥಾಟ್ಸ್. ಅದೇ ಥಾಟ್ಸ್ ಈ ಕಾಂಗ್ರೆಸ್ಸಿಂದು, ಅದೇ ಥಾಟ್ಸ್ ಇವತ್ತಿನ ದಿವಸ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್, ವಿಶೇಷವಾಗಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್. ನೆಹರು ಹೇಳಿದ್ದ ಒಂದು ಫೀಟ್ ಜಾಗ ಸಹಿತ ಭಗವದ್ ಧ್ವಜದ ಸಲುವಾಗಿ ನಾನು ಕೊಡೋದಿಲ್ಲ ಅಂತ ಹೇಳಿ. ಆದರೆ ಹಿಂದಾಡಿಗೆ RSS ಆತನೇ ಕರೆದು ಆ ಪರೇಡ್ನಲ್ಲಿ ಭಾಗವಹಿಸಲಿಕ್ಕೆ ಕೇಳ್ದ, ಹಿಂದಾಡಿಗೆ ತಿಳ್ಕೊಂಡ. ಆದ್ರೆ ಅಷ್ಟು ವಿರೋಧ ಮಾಡಿದವರು. ಅದನ್ನೇ ಇವತ್ತಿನ ದಿವಸ ಕಾಂಗ್ರೆಸ್. ಬಹಳ ಮಂದಿ ಕಾಂಗ್ರೆಸ್ ಅಂದ್ರೆ ಮಹಾತ್ಮ ಗಾಂಧಿ 120 ವರ್ಷ 150 ವರ್ಷದ ಕಾಂಗ್ರೆಸ್ ಅಂತಾರೆ. ಈ ಕಾಂಗ್ರೆಸ್ಸಿಗೆ ಮಹಾತ್ಮ ಗಾಂಧಿ ಕಾಂಗ್ರೆಸ್ಸಿಗೆ ಏನೂ ಸಂಬಂಧ ಇಲ್ಲ. ಗಾಂಧೀಜಿ ಸ್ವಂತ ಹೇಳಿದ ಮಾತುಗಳು, ಕಾಂಗ್ರೆಸ್ಸಿನ ಡಿಸಾಲ್ವ್ ಮಾಡ್ರಿ, ಕಾಂಗ್ರೆಸ್ಸಿನ ಹೆಸರ ಮೇಲೆ ಓಟು ಕೇಳಬೇಡ್ರಿ ಅಂತ ಗಾಂಧೀಜಿ ಹೇಳಿದ ಮಾತು. ಆದರೂ ಇವರು Congress I, Congress Indira Gandhi, Congress Italy, ಈಗ ರಾಹುಲ್ ಗಾಂಧಿ ಕಾಂಗ್ರೆಸ್.
ಈ ಕಾಂಗ್ರೆಸ್ಸಿಗೆ ಗಾಂಧಿ ಅಂಡ್ ಸೋಷಲಿಸಂ ವಿಚಾರಗಳೇನೂ ಇಲ್ಲ. ಇದು ಕಾಂಗ್ರೆಸ್ಸೇ ಬೇರೆ. ಇದು ಹಿಂದೂ ಧರ್ಮನ ಹಾಳು ಮಾಡಬೇಕು, ಸನಾತನ ಧರ್ಮ ನಷ್ಟ ಮಾಡಬೇಕೆಂಬ ಕಾಂಗ್ರೆಸ್. ನೀವು ನೋಡ್ರಿ, ರಾಹುಲ್ ಗಾಂಧಿ ಪಾರ್ಲಿಮೆಂಟ್ನಲ್ಲಿ ನಿಂತು ಹೇಳ್ತಾನೆ, ಹಿಂದೂ ವಿರೋಧಿ ಇದ್ದಾನೆ, ಹಿಂದೂ ಜಗಳಾಲಿ ಇದ್ದಾನೆ, ಹಿಂದೂ ಬೈತಾನ, ಹಿಂದೂ ಆತಂಕವಾದಿ ಇದ್ದಾನೆ ಅಂತ ಹೇಳಿ ಸ್ಪಷ್ಟವಾಗಿ ಹೇಳ್ತಾನೆ. ಕೋನ ಏ ಭಾರತ್ ಮಾತಾ, ಯಾರು ಈ ಭಾರತ್ ಮಾತಾ ಅಂತೇಳಿ ರಾಹುಲ್ ಗಾಂಧಿ ಕೇಳ್ತಾರೆ. ರಾಹುಲ್ ಗಾಂಧಿ ಎಂದು ಭಾರತ್ ಮಾತಾಗೆ ಜೈ ಎಂದಿಲ್ಲ. ರಾಹುಲ್ ಗಾಂಧಿ ಎಂದು ವಂದೇ ಮಾತರಂ ಅಂದಿಲ್ಲ. ರಾಹುಲ್ ಗಾಂಧಿ ಎಂದು ಛತ್ರಪತಿ ಶಿವಾಜಿಗೆ ಜೈ ಅಂದಿಲ್ಲ. ರಾಹುಲ್ ಗಾಂಧಿ ಎಂದು ರಾಣಾ ಪ್ರತಾಪ್ಗೆ ಜೈ ಅಂದಿಲ್ಲ. ರಾಹುಲ್ ಗಾಂಧಿ ಎಂದು ಸನಾತನ ಧರ್ಮಕ್ಕೆ ಜೈ ಅಂದಿಲ್ಲ. ರಾಹುಲ್ ಗಾಂಧಿ ಎಂದು ಜೈ ಶ್ರೀರಾಮ್ ಅಂದಿಲ್ಲ. ರಾಹುಲ್ ಗಾಂಧಿ ಎಂದು ಅಯೋಧ್ಯಕ್ಕೆ ಹೋಗಿಲ್ಲ. ರಾಹುಲ್ ಗಾಂಧಿ ಬಗ್ಗೆ ಇಷ್ಟೆಲ್ಲ ವಿರೋಧ ಇದ್ದು ಗುರ್ತಿದ್ದು ಸಹಿತ ಈ ನಮ್ಮ ಕಾಂಗ್ರೆಸ್ದವ್ರು ಪಾಪ ಹಳ್ಳಿಗಳಲ್ಲಿ ಕಾಂಗ್ರೆಸ್ ಅಂದ್ರೆ ಒಂದು ಏನೋ ಒಂದು ಅಭಿಮಾನ, ಉತ್ಸಾಹ. ಮಹಾತ್ಮ ಗಾಂಧಿ ಕಾಂಗ್ರೆಸ್, ಖಾದಿ ಬಟ್ಟೆ ಹಾಕೋಬೇಕು, ನಾವೆಲ್ಲ ಕಾಂಗ್ರೆಸ್ ರೀ, ನಮ್ಮ ಅಪ್ಪ ಕಾಂಗ್ರೆಸ್, ನಮ್ಮ ತಾತ ಕಾಂಗ್ರೆಸ್, ಹಿಂಗೆ ಅನ್ಕೋದ್ ಬಿದ್ದಾರ. ನಾವು ನಮ್ಮಪ್ಪ ತಾತ ಇದ್ದ ಕಾಂಗ್ರೆಸ್ ಯಾವುದು, ಈಗಿನ ಭ್ರಷ್ಟ ಕಾಂಗ್ರೆಸ್ ಯಾವುದು ಅಂಬುದು ಅವ್ರಿಗೆ ಗುರ್ತೇ ಇಲ್ಲ. ಪಾಪ ಎಲ್ರಿ ನಾವು ಅದ್ರಾಗೆ ಇದ್ದೀವ್ರಿ, ನಮ್ಮ ತಾತನ್ಲಿಂತ್ರಿ ನಮ್ಮ ಕಾಂಗ್ರೆಸ್, ನಮ್ಮ ಮನೆತನನೇ ಕಾಂಗ್ರೆಸ್ ರೀ ಅಂಥೇಳಿ ಅವ್ರದ್ದು ಏನೋ ಒಂದು ಅಭಿಮಾನ ಹೇಳ್ಕೊತಾರೆ. ಅದಕ್ಕೆ ಈ ಕಾಂಗ್ರೆಸ್ಸಿಗೆ ಅವ್ರಿಗೆ ಸಂಬಂಧ ಇಲ್ಲ. ಇದು ಯುವಕರು ತಿಳಿದುಕೊಳ್ಬೇಕು. ಭಾರತ್ ಮಾತಾಗಿದೆ. ಎಲ್ಲರಿಗೂ ನಮಸ್ಕಾರ.